ಉತ್ತರ ಕರ್ನಾಟಕದಲ್ಲಿ ಪ್ರವಾಹದ ಆತಂಕವನ್ನ ಸೃಷ್ಟಿಸಿದೆ ಕೃಷ್ಣಾ ನದಿ. ಭೋರ್ಗರಿತಾ ಇದೆ, ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ ಕೃಷ್ಣಾ ನದಿಯ ಅವಾಂತರದ ಚಿತ್ರಣ. ಅಂದ್ರೆ ಈ ದೃಶ್ಯಗಳು ಹೇಳುತ್ತೆ ನಿಮಗೆ ಅಲ್ಲಿ ಅಪಾಯ ಹೇಗಿದೆ ಅಂತ, ಕೃಷ್ಣೆ ಆರ್ಭಟ ಯಾವ ಮಟ್ಟಕ್ಕಿದೆ ಅನ್ನೋದು ಗೊತ್ತಾಗುತ್ತೆ. belagavi ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದ ಹೊರವಲಯದ ದೃಶ್ಯ ನಾವು ನಿಮ್ಗೆ ತೋರಿಸ್ತೀವಿ ಈಗ. ಚಿಕ್ಕೋಡಿ ವಿಜಯಪುರ ರಾಜ್ಯ ಹೆದ್ದಾರಿಯ ದೃಶ್ಯ ಡ್ರೋನ್ ಕಣ್ಣಲ್ಲಿ ಸೆರೆಯಾಗಿದೆ. ಕಟಾವಿಗೆ ಬಂದ ಕಬ್ಬು, ಗೋವಿನ ಜೋಳ ಸಂಪೂರ್ಣ ಹಾನಿಯಾಗಿದೆ. ಕೃಷ್ಣಾ ನದಿ ಪಾತ್ರದ ಜನರಿಗೆ ಜಿಲ್ಲಾಡಳಿತ ಈಗ ಕಟ್ಟೆಚ್ಚರವನ್ನ ಘೋಷಣೆ ಮಾಡಿದೆ. ನೋಡಿ, ಕಬ್ಬು ಕಟಾವಿಗೆ ಬಂದಿತ್ತು, ಗೋವಿನ ಜೋಳ ಸಂಪೂರ್ಣ ಹಾನಿಯಾಗಿದೆ. ಈ ದೃಶ್ಯಗಳಲ್ಲಿ ನೋಡಿ ನೀವು, ಇದು ಚಿಕ್ಕೋಡಿ ತಾಲೂಕಿನ ಅಂಕಲಿ ಗ್ರಾಮದ ಹೊರವಲಯದ ದೃಶ್ಯ ಇದು. ಅಲ್ಲಿ ಹೆದ್ದಾರಿ ನಮ್ಗೆ ಕಾಣಿಸ್ತಾ ಇದೆ ನೋಡಿ, ಚಿಕ್ಕೋಡಿ ಮತ್ತು ವಿಜಯಪುರದ ರಾಜ್ಯ ಹೆದ್ದಾರಿ ಅದು. ನಮಗೆ ಹೆದ್ದಾರಿ ಕಾಣಿಸ್ತಾ ಇದೆ, ಅಲ್ಲಲ್ಲಿ ಕೆಲ ಬೆಳೆಗಳು ಮಾತ್ರ ಕಾಣಿಸ್ತಾ ಇದೆ, ಉಳಿದಿದ್ದೆಲ್ಲ ನೀರಿದೆ ಅಲ್ವಾ, ಅಲ್ಲೆಲ್ಲ ಸರ್ವನಾಶ ಆಗಿದೆ ಬೆಳೆ. ಆಮೇಲೆ ನದಿ ಹರಿತಾ ಇದೆ, ಕೃಷ್ಣೆ ಭೋರ್ಗರಿದು ಆರ್ಭಟಿಸ್ತಾ ಇದೆ. ನೋಡಿ, ಇದು ನದಿನೋ ಅಥವಾ ಜಮೀನುಗಳೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ನೋಡಿ, ಬೆಳೆ, ಕಬ್ಬಿನ ಬೆಳೆ ನಿಮ್ಗೆ ಗೊತ್ತಿರುತ್ತೆ ಎಷ್ಟು ಉದ್ದ ಇರುತ್ತೆ ಅಂತ, ಕಂಪ್ಲೀಟಾಗಿ ಮೇಲಿನ ಭಾಗ ಅಷ್ಟೇ ಕಾಣಿಸ್ತಾ ಇದೆ ನಮಗೆ. ಆಮೇಲೆ ಗೋವಿನ ಜೋಳ ಅದು ಅಷ್ಟೇ. ಈ ಡ್ರೋನ್ ಕ್ಯಾಮ್ರಾದಲ್ಲಿ ಸೆರೆಯಾಗಿರುವಂತಹ ದೃಶ್ಯವನ್ನು ನೋಡಿದ್ರೆ ಗೊತ್ತಾಗುತ್ತೆ ಆ ಭಾಗದ ಜನ ಎಷ್ಟು ನರಳಾಡ್ತಾ ಇದ್ದಾರೆ ಅಂತೇಳಿ. ಬರೀ ಕಣ್ಣು ಹಾಯಿಸಿದಲ್ಲೆಲ್ಲ ಬರೀ ನೀರು ಕಾಣಿಸ್ತಾ ಇದೆ. ಈ ರಸ್ತೆ ಬಿಟ್ಟರೆ ಬರೀ ನಮಗೆ ಕಾಣಸಿಗೋದು ಕೃಷ್ಣೆಯ ಆ ಒಂದು ಅವಾಂತರಗಳೇ ಕಾಣಸಿಗ್ತಾ ಇದ್ದಾವೆ. ಆ ದೊಡ್ಡ ದೊಡ್ಡ ಮರಗಳನ್ನು ಹೊರತುಪಡಿಸಿದ್ರೆ ಎಲ್ಲವೂ ನೀರಿಗೆ ಆಹುತಿ ಆಗ್ಬಿಟ್ಟಿದೆ, ಆಪೋಷಣ ತೆಗೆದುಕೊಳ್ತಾ ಇದೆ. ಅಂಕಲಿ ಗ್ರಾಮ ಕಂಪ್ಲೀಟ್ ಆಗಿ ಈಗ ನೀರಿನಿಂದ ಸುತ್ತುವರೆದಿದೆ. ವಾಹನ ಸವಾರರು ಕೂಡ ಅಷ್ಟೇ ಭಯದಲ್ಲೇ, ಜೀವ ಭಯದಲ್ಲೇ ವಾಹನವನ್ನು ಓಡಿಸ್ತಾ ಇದ್ದಾರೆ. ನೋಡಿ ಈ ದೃಶ್ಯ ನೋಡಿ, ಬೆಳೆಗಳು ಏನಾಗಬೇಕು, ಅದು ಕಟಾವು ಬಂದಂಥ ಬೆಳೆ ಅದು. ಗೋವಿನ ಜೋಳ ಮತ್ತು ಕಬ್ಬು ಕಟಾವಾಗಬೇಕಾಗಿತ್ತು, ಆದರೆ ಈಗ ಮಳೆ ಇದೆ, ಇನ್ನೂ ನಿರಂತರವಾಗಿ ಬರುತ್ತೆ ಇದು ತಿಂಗಳಾನ್ಗಟ್ಲೆ. ಹಾಗಾಗಿನೇ ಕೈಗೆ ಬಂತುತ್ತು ಬಾಯಿಗೆ ಬರಲಿಲ್ಲ. ನೋಡಿ, ಇದು ಅಂಕಲಿ ಗ್ರಾಮ. ಅಂಕಲಿ ಗ್ರಾಮ ನೋಡ್ತಾ ಇದ್ದೀವಿ. ಒಂದೇನೋ ಪುಟ್ಟ ದ್ವೀಪ ಥರ ಕಾಣಿಸ್ತಾ ಇದೆ. ಸುತ್ತಲೂ ನೀರು, ಮೂರೂ ಕಡೆ ನೀರು, ಮಧ್ಯೆ ಒಂದು ದ್ವೀಪ, ನಡುಗಡ್ಡೆ. ಆ ಥರ ಈಗ ಗ್ರಾಮ ಮಾರ್ಪಾಡಾಗಿದೆ. ಬೆಳೆಗಳಂತೂ ಸಂಪೂರ್ಣವಾಗಿ ಕೊಚ್ಚಿಕೊಂಡು ಹೋಗಿದ್ದಾವೆ. ನದಿ ಪಕ್ಕದಲ್ಲಿರುವಂತಹ ನೋಡಿ ಮನೆಗಳು, ಅದರ ಜೊತೆಗೆ ಅಲ್ಲಿ ಸುತ್ತಮುತ್ತಲು ಕೆಲವೊಂದಿಷ್ಟು ಹೋಟೆಲ್ಗಳಿದ್ದಾವೆ, ದೇವಸ್ಥಾನಗಳಿದ್ದಾವೆ, ಎಲ್ಲವೂ ಕೂಡ ಈಗ ಜಲಾವೃತ ಆಗಿದ್ದಾವೆ. ನೋಡಿ, ಬೇರೆ ಎಲ್ಲೂ ಕೂಡ ಜಾಸ್ತಿ ಹಾನಿಯಾಗುವುದಿಲ್ಲ, belagavi ಜಿಲ್ಲೆಗೆ ಜಾಸ್ತಿ ಅವಾಂತರಗಳಾಗೋದು, ಯಾಕಂದರೆ ಕೃಷ್ಣೆಯ ಆರ್ಭಟ ಜೋರಾಗಿರೋದ್ರಿಂದಾಗಿ.